ಓಂ ಧೂಮ್ ದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಹೆಲೋ ಮೈ ಟ್ಯಾರೋ ಪೀಸ್, ಹೇಗಿದ್ದೀರಾ ನೀವೆಲ್ಲರೂ? ಸೊ ಇವತ್ತಿನ ಟಾಪಿಕಲ್ಲಿ ಅಫ್ಕೋರ್ಸ್ ನಿಮಗೆ ಕಾಣ್ತಿರೋ ಹಾಗೆ ಮಾ ಕಾಲಿದು ಡೆಕ್ಕೆ ಇದೆ ಅಂತಂದರೆ ದುರ್ಗಮ್ಮದು ಫಾರ್ಮ್, ಚಾಮುಂಡೇಶ್ವರಿ ಫಾರ್ಮ್ ಅವ್ರದ್ದು. ಇಲ್ಲಿ ನನ್ನ ಹತ್ರ ಟ್ಯಾರೋ ಡೆಕ್ ಇದೆ, ಓಕೆನಾ? ಅಥವಾ ಒರಾಕಲ್ ಡೆಕ್ ಏನಾರು ಅಂದ್ಕೊಳ್ಳಿ. ಸೊ ಇವರು ನಿಮಗೆ ಇವತ್ತು ಆಷಾಢ ಶುಕ್ರವಾರ ಆಗಿರೋದ್ರಿಂದ ಇವರು ನಿಮಗೆ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ, because everyone wants to know ಅಲ್ಲ, ಲೈಕ್ ಆ ತಾಯಿಯಿಂದ ಏನು ಸಂದೇಶ ಇದೆ ನಿಮಗೋಸ್ಕರ, ತಾಯಿ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾಳೆ. ಅಕಸ್ಮಾತ್ ನಿಮಗೆ ಯಾವುದ್ರಲ್ಲೂ ದಾರಿ ಕಾಣಿಸ್ತಾ ಇಲ್ಲ ಅಂತಾರೆ, ಮೇ ಬಿ ಇದರಲ್ಲಿ ನಿಮಗೆ ಉತ್ತರ ಸಿಗಬಹುದು, ತಾಯಿ ಕಡೆಯಿಂದ ನಿಮಗೆ ಒಂದು ಸಂದೇಶ ಸಿಗಬಹುದು ಅಂತ ಅಂದ್ಕೊಂಡು ಈ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. And also I want to tell everyone that guys, ನಿಮಗೆ ಲೈಕ್ ಒನ್ ಕಾರ್ಡ್ ರೀಡಿಂಗ್ ಬೇಕಾ? ಪೇಮೆಂಟ್ ಮಾಡಿ, ಸ್ಕ್ರೀನ್ಶಾಟ್ ಮಾಡಿ, ದಯವಿಟ್ಟು ವೆಯ್ಟ್ ಮಾಡಿ. ಅಕಸ್ಮಾತ್ ನಿಮ್ಗೆ ವೆಯ್ಟ್ ಮಾಡೋಕ್ಕಾಗಲಿಲ್ಲ ಅಂತಾರೆ ದಯವಿಟ್ಟು ರೀಡಿಂಗ್ ತೊಗೊಳೋದಕ್ಕೆ ಹೋಗಬೇಡಿ. ನಿಮಗೆ ಒನ್ ಕಾರ್ಡ್ ರೀಡಿಂಗ್ ನಾನು ಏನು ಪ್ರೊವೈಡ್ ಮಾಡ್ತಾಯಿದ್ದೀನಿ ಅದು ನಿಮಗೆ ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ನಿಮಗೆ ರೀ ರೀಡಿಂಗ್ ಸಿಗುತ್ತೆ, ಓಕೆನಾ? ನೀವು ಪೇಮೆಂಟ್ ಮಾಡೋದು ರಾತ್ರಿ ಒಂಬತ್ತು ಗಂಟೆಲಿ ಮಾಡೋದು, ಹತ್ತು ಗಂಟೆಲಿ ಮಾಡೋದು, ಅರ್ಜೆಂಟ್ ರೀಡಿಂಗ್ ಬೇಕು ಅನ್ನೋದು ನೋ. Because ನಾವು ಕಂಪ್ಲೀಟಾಗಿ ಕ್ಲೋಸ್ ಆಫ್ ಮಾಡಿರ್ತೀವಿ. ಈ ಕಾರ್ಡ್ಸ್ಗಳು ನಿಮ್ಗೆ ಏನು ಕಾಣಿಸುತ್ತಿಲ್ಲಿ ಅದನ್ನ ರಿಚುವಲ್ ಮಾಡಿ ಓಪನ್ ಮಾಡಬೇಕಾಗುತ್ತೆ, ಮತ್ತು ರಿಚುವಲ್ ಮಾಡಿ ನಾವು ಕ್ಲೋಸ್ ಆಫ್ ಮಾಡಬೇಕಾಗುತ್ತೆ. ಅದನ್ನು ನೀವು ದಯವಿಟ್ಟು ರೆಸ್ಪೆಕ್ಟ್ ಮಾಡಬೇಕು, ನಮ್ಮ ಬೌಂಡ್ರೀಸ್ನ ರೆಸ್ಪೆಕ್ಟ್ ಮಾಡಬೇಕು. ಇದೇನು ಪ್ಲೇಯಿಂಗ್ ಕಾರ್ಡ್ಸ್ ಅಲ್ಲ ಅಲ್ವಾ, ಇದೊಂದು ಡಿವಿನೇಷನ್ ಟೂಲ್. ಸೊ ಅದು ಸ್ವಲ್ಪ ನಿಮ್ಮ ತಲೆಯಲ್ಲಿರಬೇಕು. ಅವು ನಾವು ಕೇಳಿದ ತಕ್ಷಣ ಅವ್ರಿಗೆ ಪ್ರೊವೈಡ್ ಮಾಡೋದಕ್ಕಾಗಲ್ಲ, there are many things ಅಂತ, ಓಕೆನಾ? ಅದು ಬಿಟ್ಬಿಟ್ಟು ಇನ್ನು ಯಾರೆಲ್ಲ like fifteen minutes, thirty minutes, one hour urgent reading ಕೇಳಿದವ್ರಿಗೆಲ್ಲ ನಾನು ಕೊಡ್ತಾ ಇದ್ದೀನಿ, ಓಕೆನಾ? ಬಟ್ ಒನ್ ಕಾರ್ಡ್ ರೀಡಿಂಗ್ ಮಾತ್ರ ನಿಮ್ಗೆ ಯಾವುದೇ ಕಾರಣಕ್ಕೂ ಸಿಗಲ್ಲ. ಸೊ ಪರ್ಸ್ನಲ್ ರೀಡಿಂಗ್ ಬೇಕು ಅಂತಂದರೆ ಆ್ಯಸ್ ಯೂಶುವಲ್ ನನ್ನ ತಮ್ನೇಲಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, you can check it there. So let's start, ಜಾಸ್ತಿ ಡಿಲೇ ಮಾಡೋದು ಬೇಡ. ಸೊ let's see ಈ ಆಷಾಢ ಶುಕ್ರವಾರದಲ್ಲಿ ತಾಯಿ ಏನು, ಆ್ಯಕ್ಚುಲಿ ಇವತ್ತು ತಾಯಿದು ಬರ್ಡೇ ಗೊತ್ತಾ ನಿಮಗೆ? ಇವತ್ತು ತಾಯಿ ಹುಟ್ಟಿದ ದಿನ. ಸೊ ಹಾಗಾಗಿ ಆಷಾಢ ಶುಕ್ರವಾರನ ಅಷ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋದು. ಹ್ಯಾಪಿ ಬರ್ಡೇ ಟು my ತಾಯಿ, ಇವತ್ತು ನನ್ನ ತಾಯಿಯ birthday. Okay, so what is being destroyed in you to make way for growth? So ನಿಮ್ಮ ಲೈಫಲ್ಲಿ ಏನು ಡೆಸ್ಟ್ರಾಯ್ ಮಾಡ್ತಾ ಇದ್ದಾಳೆ ತಾಯಿ ನಿಮ್ಮ ಒಂದು ಬೆಳವಣಿಗೆಗೋಸ್ಕರ? ನಿಮ್ಮ ಲೈಫಲ್ಲಿ ಏನು ಗ್ರೋತ್ ಮಾಡ್ತಾ ಇದ್ದಾಳೆ? What is she destroying? ನಿಮ್ಮ ಒಂದು ಬೆಳವಣಿಗೆಗೋಸ್ಕರ ಏನನ್ನ ಡೆಸ್ಟ್ರಾಯ್ ಮಾಡ್ತಾ ಇದ್ದಾಳೆ? ಓಕೆ, ವೇಟ್ ಗೈಸ್, ಇದು ತುಂಬ ರೇರ್ ಆಗಿರೋದ್ರಿಂದ ಕಾರ್ಡ್ಸ್ಗಳು ಈಸಿಯಾಗಿ ಬರಲ್ಲ, ಓಕೆನಾ? ಸೊ ಗೌರಿ ದೇವಿ, ತಾಯಿ ಗೌರಿ ಬಂದಿದ್ದಾಳೆ for the first card. What karmic pattern must release ನಾವು ನೀವು ಯಾವ ಒಂದು ಕಾರ್ಮಿಕ್ ಪ್ಯಾಟ್ರನ್ ನಿಮ್ಮ ಜೀವನದಲ್ಲಿ ನೀವು ಇವಾಗ ರಿಲೀಸ್ ಮಾಡಬೇಕಾಗಿದೆ? ಲೈಕ್ ನಿಮ್ಮ ಒಂದು ನಂಬಿಕೆಗಳಿರ್ಬೋದು ಅಥವಾ ಕೆಲವೊಂದು ಅಟ್ಯಾಚ್ಮೆಂಟ್ ಅಥವಾ ಒಂದು ಯಾವುದೋ ಒಂದು ಬಿಡಬೇಕು ಅಂತಂದರೆ ಅದು ಏನದು?
ಸ್ಮಶಾನ. Okay, so what hidden strength does Maa Kali awaken in you? ಯಾವ ಒಂದು ನಿಮಗೆ ಗೊತ್ತಿಲ್ಲದೆ ಇರೋವಂಥ ಶಕ್ತಿನ ತಾಯಿ ಇವಾಗ ನಿಮ್ಮ ಒಳಗಡೆ ಅವೇಕನ್ ಮಾಡ್ತಾ ಇದ್ದಾಳೆ? ಯಾವ ಒಂದು ಗೊತ್ತಿಲ್ಲದಿರುವಂಥ ಶಕ್ತಿ ಅದು? ಮಹಾವಿದ್ಯ. ಎಸ್, ಕಾರ್ಡ್ಸ್ ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ. How can you align with her energy with this Ashadha? So ನೀವು ನಿಮ್ಮ ಶಕ್ತಿನ ಈ ಆಷಾಢದಲ್ಲಿ ಅವರ ಜೊತೆ ಯಾವ ರೀತಿ ಅಲೈನ್ ಮಾಡ್ಕೊಳ್ಬೋದು, ಆ ತಾಯಿ ಜೊತೆ ಹೇಗೆ ಅಲೈನ್ ಮಾಡ್ಕೊಳ್ಬೋದು? Chamunda, okay. Hmm blessings from Maa Kali this Ashadha Shukravara. This Ashadha ಶುಕ್ರವಾರ ಮಾ ಕಾಳಿಯಿಂದ ಈ ಆಷಾಢ ಶುಕ್ರವಾರದ ನಿಮ್ಗೆ ಯಾವ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ? ಮಂತ್ರಶಕ್ತಿ. Okay, great. So at the bottom of the deck we have Kali Mahamaya. ಕಾಣಿಸ್ತಾ ಇದೆಯಾ? Okay, fine, great. Okay, as I can see, this is not just a reading. ಇದು ಬರೀ ಒಂದು ಟ್ಯಾರೋ ರೀಡಿಂಗ್ ಆಗಿ ಕಾಣಿಸ್ತಾ ಇಲ್ಲ ನನಗೆ, ಇದೊಂದು ಸ್ಪಿರಿಚುವಲ್ ಟ್ರಾನ್ಸ್ಮಿಷನ್ ಆಗಿ ಕಾಣಿಸ್ತಾ ಇದೆ. ನಿಮ್ಮ ಜೀವನದಲ್ಲಿ ಒಂದು ಕ್ಲೆನ್ಸಿಂಗ್ ಅಥವಾ ಒಂದು ನಿಮ್ಮ ಒಂದು ಪವರ್ನ ರೇಸ್ ಮಾಡ್ಕೊಳ್ಳೋದಿಕ್ಕೆ ಒಂದು ಇನ್ವಿಟೇಷನ್ ಥರ ನನಗೆ ಈ ರೀಡಿಂಗ್ ಕಾಣಿಸ್ತಾ ಇದೆ. ಓಕೆನಾ? So as you all know, Kali ಅಂತ ಅಂದರೆ ಒಂದು ಡಿವೈನ್ ಮದರ್, ನಮ್ಮ ಎಲ್ಲ ಕಷ್ಟಗಳನ್ನು ಕ್ಲಿಯರ್ ಮಾಡುವಂಥ ತಾಯಿ, ನಮ್ಮನ್ನು ಒಳಗಿಂದ ಅವೇಕನ್ ಮಾಡುವಂಥ ಶಕ್ತಿ ಅವಳಿಗಿದೆ. ಸೊ let's start, ಓಕೆನಾ? So as you can see, first ಇಲ್ಲಿ ಇರೋದು ನಮಗೆ ಗೌರಿ ದೇವಿ. ಏನಕ್ಕೆ ಆ ಕಾರ್ಡ್ ಬಂತು, ಯಾವ ರೀಸನ್ಗೋಸ್ಕರ? ನನ್ನ ಪ್ರಶ್ನೆ ಇಲ್ಲಿದ್ದಿದ್ದು, ನಿಮ್ಮ ಒಳಗಡೆ ಏನು ಡೆಸ್ಟ್ರಾಯ್ ಮಾಡ್ತಾ ಇದ್ದಾಳೆ, ಲೈಕ್ ನೀವು ಒಂದು ಬೆಳವಣಿಗೆಗೆ, ನಿಮ್ಮ ಒಂದು ಬೆಳವಣಿಗೆಗೆ ತಾಯಿ ಇಲ್ಲಿ ಏನು ಡೆಸ್ಟ್ರಾಯ್ ಮಾಡ್ತಾ ಇದ್ದಾಳೆ ಅಂತ. As you can see, Gauri Devi ಅಂತ ಅಂದರೆ ಅದು ತುಂಬ ಒಂದು ತಾಯಿ ಗೌರಿ ನೋಡಿದಾಗ ನಿಮ್ಗೆ ಏನು ಅನಿಸುತ್ತೆ? ತುಂಬ ಒಂದು ಪ್ಯೂರ್, ತುಂಬ ಒಂದು ಜೆಂಟಲ್ ಆಗಿರುವಂಥ ಶಕ್ತಿ ಅಲ್ವಾ? ಒಂದು ಶಕ್ತಿ ಆಸ್ಪೆಕ್ಟ್ ಅದು. ಎಲ್ಲ ದೇವತೆನೂ ಕೂಡ ಅದೊಂದು ಶಕ್ತಿಯಾಗಿರ್ತಾರೆ, ಶಕ್ತಿಯಿಂದನೇ ಎಲ್ಲ ದೇವತೆಯು ಕೂಡ ಕ್ರಿಯೇಟ್ ಆಗಿರೋದು. ಬಟ್ ಗೌರಿ ಅಂತ ಬಂದಾಗ ಅವರು ಯಾರನ್ನೂ ಕೂಡ ಹರ್ಟ್ ಮಾಡ್ತಾರೆ ಅಥವಾ ಕೋಪಗೊಳ್ತಾರೆ ಆ ಥರ ಎಲ್ಲ ತುಂಬ ಒಂದು ಪ್ಯೂರಿಟಿ ಕಾಣಿಸುತ್ತೆ, ಒಂದು ಆ ಒಂದು ಜೆಂಟಲ್ನೆಸ್ ನಮಗಲ್ಲಿ ಆ ತಾಯಿಯಲ್ಲಿ ಕಾಣಿಸುತ್ತೆ. ಸೊ ಈ ಟೈಮಲ್ಲಿ ಏನು ಹೇಳ್ತಾ ಇದ್ದಾರೆ ನಿಮಗೆ ಅಂತಂದರೆ, ನೀವು ಯಾವಾಗಲೂ ಸಾಫ್ಟಾಗಿರ್ತೀರಾ ಆ್ಯಂಡ್ ಆಲ್ಸೋ ಎಲ್ಲದಕ್ಕೂ ಒಪ್ಕೊಳ್ತೀರಾ ಗೊತ್ತಾ? ಎಲ್ಲರ ಹತ್ರ ಒಳ್ಳೇದಾಗಿರಬೇಕು ಅಥವಾ ಎಲ್ಲರನ್ನೂ ಕೂಡ ಸಮಾಧಾನಗೊಳ್ಸೋಕೆ ನೀವು ಟ್ರೈ ಮಾಡ್ತಿರ್ತೀರ.
It's like you are always soft. ಜನಗಳ ಮುಂದೆ ಜನಗಳು ನಿಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ರು ಕೂಡ ನೀವು ಅದನ್ನ ಸಹಿಸ್ಕೊಂಡಿರೋ ಅಂಥ ಒಂದು ಪರ್ಸ್ನಾಲಿಟಿ ನಿಮ್ಮದು. ಯಾರು ಏನೇ ಹೇಳಿದ್ರು ಅದಕ್ಕೆ ನೋ ಅಂತ ಹೇಳಲ್ಲ, ಎಲ್ಲದಕ್ಕೂ ಒಪ್ಕೊಳ್ತೀರಾ. ಅವ್ರು ತಪ್ಪು ಮಾಡ್ತಿದ್ರು ಅಥವಾ ನೀವು ಸರಿ ಮಾಡ್ತಿದ್ರು, ನೀವು ತಪ್ಪು ಅಂತ ಅಂದರೂ ಕೂಡ ನೀವು ಅದನ್ನ ಒಪ್ಕೊಳ್ತೀರಾ, ಪ್ರತಿಯೊಂದನ್ನು ಅಕ್ಸೆಪ್ಟ್ ಮಾಡ್ತೀರಾ. And you are always nice, ಕಂಪ್ಲೀಟಾಗಿ ಎಲ್ಲರ ಮುಂದೆ ಒಳ್ಳೆಯವರಾಗಿ ಇರ್ತೀರ. ನಿಮ್ಮ ಪರ್ಸ್ನಾಲಿಟಿನೇ ಅದು, ಓಕೆನಾ? Being nice to everyone. ಯಾರಿಗೂ ಕೂಡ ಒಂದು ಕೆಟ್ಟದ್ದು ಬಯಸಲ್ಲ, ಯಾರಿಗೂ ಯಾರಿಗೂ ಕೂಡ ಒಂದು ಹಸುವೆ ಇಲ್ಲ, ಯಾರ ಮೇಲೂ ಕೂಡ ಅಸೂಯೆ ಇಲ್ಲ, ಯಾರ ಮೇಲೂ ಕೂಡ ದ್ವೇಷ ಇಲ್ಲ. ಈ ರೀತಿಯಾದಂಥ ಪರ್ಸ್ನಾಲಿಟಿ. ಗೈಸ್, ನನಗೆ ಗೊತ್ತಿಲ್ಲ ಯಾರು ನೋಟಿಸ್ ಮಾಡ್ರೋ ಇಲ್ಲ, ಇವತ್ತು ದೀಪ ಎರಡು ಕೂಡ ಎಷ್ಟು ಜೋರಾಗಿ ಉರಿತಾ ಇದೆ ನೋಡಿ, ಎಷ್ಟು ಜೋರಾಗಿ. Actually this is the first time ಅಲ್ವಾ, ತುಂಬ ಚೆನ್ನಾಗಿ ಉರಿತಾ ಇದೆ ದೀಪ ಅಂತಂದರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಆ ಒಂದು ತಾಯಿ ಶಕ್ತಿ ಇಲ್ಲಿ ಪ್ರೆಸೆಂಟ್ ಆಗಿದೆ, ಎಸ್ ಅವರ ಒಂದು ಪ್ರೆಸೆನ್ಸ್ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ. ಲಿಟ್ರಲಿ ನಾ ಇವತ್ತಿನ ರೀಡಿಂಗ್ ತುಂಬ ಪವರ್ಫುಲ್ ಆಗಿ ನನಗೆ ಇಲ್ಲಿ ಕಾಣಿಸ್ತಾ ಇದೆ. Because ಇಲ್ಲಿ ತಾಯಿದ ಶಕ್ತಿ ನನಗಿಲ್ಲಿ ಕಾಣಿಸ್ತಾ ಇದೆ, ಆ ದೀಪದ ಮುಖಾಂತರ ನನಗಿಲ್ಲಿ ಕಾಣಿಸ್ತಾ ಇದೆ, ಓಕೆನಾ? So let's get back to the reading. So ನಿಮಗೆ ಇದನ್ನು ಎಲ್ಲರ ಜೊತೆ ಒಂದು ಪೀಸ್ ಮೇಂಟೈನ್ ಮಾಡಿಕೊಳ್ಳೋದಕ್ಕಾಗಿರ್ಬೋದು, ಅಥವಾ ನಿಮ್ಮ ಒಂದು ಒಳ್ಳೆ ಗುಣ ಇರ್ಬೋದು. ಇಲ್ಲ ನಾನು ಯಾರಿಗೂ ಹರ್ಟ್ ಮಾಡಲ್ಲ, ಯಾರಿಗೂ ನನ್ನಿಂದ ಬೇಜಾರಾಗಬಾರ್ದು, ಯಾರಿಗೂ ನನ್ನಿಂದ ನೋವು ಆಗ್ಬ ಆಗಬಾರ್ದು, ಅವರ ಕರ್ಮಕ್ಕೆ ಅವ್ರು ಹೋಗಲಿ, ನಾನು ಇದೇ ರೀತಿ ಇರ್ತೀನಿ ಅನ್ನೋ ಒಂದು ಒಂದು ಅದೊಂದು ಏನಿದೆ ಅದನ್ನು ತಾಯಿ ನಿಮ್ಮಲ್ಲಿ ನಾಶ ಮಾಡ್ತಾ ಇದ್ದಾಳೆ. ಆ ಒಳ್ಳೆತನನ ನಾಶ ಮಾಡ್ತಿದ್ದಾಳೆ. ಏನಕ್ಕೋಸ್ಕರ? ಅದು ನಿಮ್ಮ ಒಳ್ಳೆ ಒಳ್ಳೇದಕ್ಕೋಸ್ಕರ. ಇಲ್ಲಿ ನಿಮಗೆ ಕೆಟ್ಟದಾಗಲಿ ಅಂತ ಅಲ್ಲ, ಬಟ್ ಅದೊಂದು ಸಾಫ್ಟ್ನೆಸ್ ಇದೆ ಗೊತ್ತಾ ನಿಮ್ಮಲ್ಲಿ, ಆ ಮುಗ್ಧತೆ, ಆ ಮೃದುವಾದ ಸ್ವ ಸ್ವಭಾವ ಇದೆಯಲ್ಲ ನಿಮ್ಮೊಳಗಡೆ, ಅದನ್ನು ತಾಯಿ ಡೆಸ್ಟ್ರಾಯ್ ಮಾಡ್ತಾ ಇದ್ದಾಳೆ. ಎಲ್ಲದಕ್ಕೂ ಅಗ್ರಿ ಮಾಡುವಂಥ ಒಂದು ನಿಮ್ಮಲ್ಲಿರುವಂಥ ಒಂದು ಗುಣ, ಏನು ಜನಗಳು ನಿಮ್ಮಿಂದ ಮಿಸ್ಯೂಸ್ ಮಾಡ್ತಾ ಇದ್ದಾರೆ ನಿಮ್ಮ ಒಂದು ಒಳ್ಳೆ ಗುಣನ, ಅದನ್ನ ಡೆಸ್ಟ್ರಾಯ್ ಮಾಡ್ತಾ ಇದ್ದಾಳೆ, ಓಕೆನಾ? ನೀವಿವಾಗ ನಿಮ್ಮ ಒಂದು ಓಲ್ಡ್ ಪ್ಯಾಟರ್ನ್ಸ್ ಏನಿದೆ, ಲೈಕ್ ನಿಮಗೆ ನೀವು ಒಂದು ಹಿಂಗೆ ಮುದ್ರುಕೊಳ್ಳೋದು ಅಥವಾ ಒಂದು ನಿಮ್ಮನ್ನು ನೀವು ಮೃದ್ ಅದೊಂದು ಸಾಫ್ಟ್ನೆಸ್ಸಿಂದ ಏನು ನೀವು ಇದು ಮಾಡ್ತೀರಾ ಒಂದು ಪೀಸ್ನ ಮೇಂಟೈನ್ ಮಾಡೋದಕ್ಕೋಸ್ಕರ, ನಿಮಗೆ ಯಾರ ಹತ್ರನೂ ಗಲಾಟೆ ಇಷ್ಟ ಇಲ್ಲ, ಯಾರ ಹತ್ರನೂ ಜಗಳ ಇಷ್ಟ ಇಲ್ಲ, ಸೊ ಅದಕ್ಕೋಸ್ಕರ ಸುಮ್ಮನೆ ಇರ್ತೀರ. ಅದು ಇವಾಗ ರಿಲೀಸ್ ಆಗ್ತಾ ಇದೆ. ಆ ಒಂದು ಪಾರ್ಟ್ ಏನಿದೆ ನಿಮ್ಮ ಒಂದು ಲೈಕ್ ಆಸ್ I said ಒಂದು ಜಗಳ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ಅಥವಾ ಎಲ್ಲರ ಹತ್ರ ಒಂದು ಸಂಧಾನ ಒಂದು ಏನು ಎಕ್ಸ್ಪೆಕ್ಟ್ ಮಾಡ್ತಿರಲ್ಲ, ಎಲ್ಲರ ಜೊತೆ ನೆಮ್ಮದಿಯಿಂದ ಇರಬೇಕು, ಜಗಳ ಬೇಡ, ದೊಂಬಿ ಬೇಡ, ನನಗೇನು ಬೇಡ, ಯಾರು ಹೆಂಗಾರು ಇಟ್ಕೊಳ್ಳಿ, ನಾನೇ ನಾನು ನನ್ನ ಪಾಡಿಗೆ ನಾನು ಸೈಲೆಂಟಾಗಿರ್ತೀನಿ ಅನ್ನೋದು ಇದು ಇವಾಗ ಡಿಸ್ಟ್ರಾಯ್ ಆಗ್ತಾ ಇದೆ. ಏನಕ್ಕೋಸ್ಕರ? Because ನಿಮ್ಮ ಒಂದು ಸತ್ಯ ಮ್ಯಾಟರ್ ಆಗುತ್ತೆ. ಜನಗಳು ನಿಮ್ಮ ಮೇಲೆ ಬ್ಲೇಮ್ ಮಾಡ್ತಿದ್ರು ಕೂಡ ಅದನ್ನ ಅಕ್ಸೆಪ್ಟ್ ಮಾಡ್ತೀರಾ, ಬಟ್ ಇವಾಗ ನಿಮ್ಮ ಒಂದು ಸತ್ಯ ಕೂಡ ಮ್ಯಾಟರ್ ಆಗುತ್ತೆ. ಆ್ಯಂಡ್ ನಿಮ್ಮ ಒಂದು ಸತ್ಯ ಏನಿದೆ ಅದು ಜನಗಳನ್ನ ಶೇಕ್ ಮಾಡುತ್ತೆ, ನಡ್ಗಿಸುತ್ತೆ, ಎಲ್ಲರೂ ಆಯ್ತಾ, ಅಲ್ಲಾಡ್ಸುತ್ತೆ. Because ನೀವು ಸ್ಟ್ಯಾಂಡ್ ತಗೊಳ್ತಿಲ್ಲ. ಸ್ಟ್ಯಾಂಡ್ ತಗೊಂಡ್ರೆ ನಿಮಗೆ ನೀವು ಎಷ್ಟು ಪವರ್ಫುಲ್ ಆಗಿರುತ್ತೆ, ಎಷ್ಟು ಜನ ಇವಾಗ ನಿಮ್ಮ ಮೇಲೆ ಬ್ಲೇಮ್ ಮಾಡ್ತಾ ಇದ್ದಾರೆ ಅಥವಾ ನಿಮ್ಮನ್ನು ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾರೆ, ನೀವಾಗ ನೀವು ಸ್ಟ್ಯಾಂಡ್ ತಗೊಂಡಾಗ ಎಷ್ಟು ಜನ ಎದುರೋಗ್ತಾರೆ. Because ನೀವಿಲ್ಲಿ ಸತ್ಯವಾಗಿದ್ದೀರಾ, ನೀವಿಲ್ಲಿ ಕರೆಕ್ಟಾಗಿದ್ದೀರಾ, ಸೊ ಅಲ್ವಾ? ಸೊ let it be, ನೀವು ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಹೋಗ್ಬೇಡಿ. ತಾಯಿ ಏನು ಅದನ್ನು ಡಿಸ್ಟ್ರಾಯ್ ಮಾಡ್ತಾ ಇದ್ದಾಳೆ ಮಾಡಲಿ.
ಸೊ ನಿಮ್ಮ ಒಂದು ಕಾರ್ಮಿಕ್ ಪ್ಯಾಟರ್ನ್ ನೀವೇನು ರಿಲೀಸ್ ಮಾಡಬೇಕು ಅಂತ ಕೇಳಿದಾಗ ಇಲ್ಲಿ ಸ್ಮಶಾನ ಬಂದ್ಲು ತಾಯಿ. ಸೊ ಸ್ಮಶಾನ ಅಂದರೆ ಏನು? ಸಮಾಧಿ ಅಲ್ವಾ? ಸ್ಮಶಾನ ಮೀನ್ಸ್ ಸಮಾಧಿ, ಕ್ರಮೇಷನ್ ಗ್ರೌಂಡ್. ಸೊ ಇದೊಂದು ಸೇಕ್ರೆಡ್ ಪ್ಲೇಸ್ ಆ್ಯಕ್ಚುಲಿ. ಆ ಒಂದು ಕಾಳಿ ಏನು ಲೈಕ್ ಒಂದು ಕಾಳಿ ಡ್ಯಾನ್ಸ್ ಮಾಡೋಕ್ಕಾಗಿರ್ಬೋದು ಅಥವಾ ಅವಳು ಒಂದು ಎಂಜಾಯ್ ಮಾಡೋಕ್ಕೆ this is a sacred place for her. Kali ಅಂತಂದರೆ ಎಲ್ಲನೂ ನಾಶ ಮಾಡೋಳಲ್ವಾ? ಸೊ ಸ್ಮಶಾನ ಅಂತ ಬಂದಾಗ this is a secret space where Kali dances and ಎಲ್ಲ ಕೂಡ ಎಲ್ಲ ಒಂದು ಸುಳ್ಳು ಅನ್ನೋದು ಇಲ್ಲಿ ಬರ್ನ್ ಆಗ್ತಾ ಹೋಗುತ್ತೆ ಅವಳ ಪ್ರಕಾರ. ಎವ್ರಿಥಿಂಗ್ ಫಾಲ್ಸ್ ಬರ್ನ್ಸ್, ಎವ್ರಿಥಿಂಗ್ ಇಲ್ಲಿ ಎಲ್ಲ ಕಂಪ್ಲೀಟಾಗಿ ನೀವು ಸ್ಮಶಾನದಲ್ಲಿ ಇನ್ನೇನು ನೋಡೋಕ್ಕಾಗುತ್ತೆ, ಎಲ್ಲ ಆಲ್ಮೋಸ್ಟ್ ಸುಟ್ಟು ಬೂದಿ ಆಗೋದನ್ನೇ ನೋಡೋದಲ್ವಾ? ಸೊ ಇದನ್ನು ಅವಳು ಡಿನೋಟ್ ಮಾಡ್ತಾಳೆ. ಆ್ಯಕ್ಚುಲಿ ಇದು ಇಂಟೆನ್ಸ್ ಆಗಿದೆ, ಆದರೂ ಪವರ್ಫುಲ್ ಆಗಿ ಕಾಣಿಸ್ತಾ ಇದೆ. ನೀವು ಇಲ್ಲಿ ನಿಮ್ಮ ಒಂದು ಒಂದು ಈಗೋಯಿನ ಅಟ್ಯಾಚ್ಮೆಂಟ್ ಏನಿದೆ ಇದು ನಿಮಗೆ ರೂಡ್ ಅನ್ನಿಸ್ಬೋದು, but attachment to the ego ಏನಿದೆ, ಲೈಕ್ ನಿಮ್ಮ ಒಂದು ಈಗೋಗೆ ಏನು ಅಟ್ಯಾಚ್ಮೆಂಟ್ ಇದೆ, ನನಗೆ ಒಂದು ಮೇಲ್ ಈಗೋ ಇದೆ, ನನ್ನ ಈಗೋ ನಾನು ಬಿಟ್ಕೊಳ್ಳಲ್ಲ, ನನ್ನ ಒಂದು self esteem, see self love is different, ego is different. ಅದು ಒಂದು ಅಟ್ಯಾಚ್ಮೆಂಟ್ನ ಅದನ್ನು ರಿಲೀಸ್ ಮಾಡೋದಕ್ಕೆ ಹೇಳ್ತಾ ಇದ್ದಾಳೆ, ಓಕೆನಾ? ಅದೊಂದು ಕಾರ್ಮಿಕ್ ಪ್ಯಾಟರ್ನ್ ಇದೆ. ನೀವು ತುಂಬ ಬೆಳೆದಿದ್ದೀರಾ ಅನ್ನೋದು ಒಂದು ಅಟ್ಯಾಚ್ಮೆಂಟ್ ಬಿಡಬೇಕಾಗಿದೆ. ಆ್ಯಂಡ್ ಆಲ್ಸೋ ನೀವು ಎಲ್ಲೋ ಒಂದು ಸ್ವಲ್ಪ ಎಲ್ಲ ಒಂದು ಎಂಡಿಂಗ್ಸಿಗೆ ಭಯ ಪಡ್ತಾ ಇದ್ದೀರಾ ಅನ್ಸುತ್ತೆ. ಅಂತಂದರೆ ಮೇ ಬಿ ರಿಲೇಷನ್ಶಿಪ್ ಎಂಡ್ ಆಗೋದಿರ್ಬೋದು, ನಿಮ್ಮ ಕರಿಯರ್ ಎಂಡ್ ಆಗೋದಿರ್ಬೋದು, ಲೈಫಲ್ಲಿ ಏನೇ ಎಂಡ್ ಆಗುತ್ತೆ ಅಂದರೂ ಕೂಡ ಅದು ಅದ್ರ ಬಗ್ಗೆ ತುಂಬ ಭಯ ಪಡ್ತಾ ಇರೋ ಥರ ನನಗಿಲ್ಲಿ ಕಾಣಿಸ್ತಾ ಇದೆ, ಓಕೆನಾ? ಅಕಸ್ಮಾತ್ ನೀವೇ ಅದರಲ್ಲಿ ಏನಾದ್ರು ರೋಲ್ ಪ್ಲೇ ಮಾಡ್ತಾಯಿದ್ರೆ, ಅಕಸ್ಮಾತ್ ಅದೊಂದು ಮುಖವಾಡ ಹಾಕೊಂಡು ಬದುಕ್ತಾ ಇದ್ರೆ, ಲೈಕ್ ಎಲ್ಲರಿಗೂ ತೋರಿಸ್ಕೊಂಡು ಇಲ್ಲ ನಾನು ಹಾಗೆ ನಾನು ಹಿಂಗೆ ನಾನು ಯಾರಿಗೂ ಇದ್ರಲ್ಲ ಅನ್ನೋ ಮುಖವಾಡ ಏನಾರು ಹಾಕೊಂಡು ನೀವು ತೋರಿಸ್ತಾ ಇದ್ರೆ, ಲೈಕ್ ಒಳಗಿಂದ ಸಾಫ್ಟ್ ಇದ್ದು ಆಚೆಯಿಂದ ರೂಢಿಲ್ಲ, ಆಚೆಯಿಂದ ಸಾಫ್ಟ್ ಇದ್ದು ಒಳಗಡೆ ರೂಢಿದ್ದು, ಆ ಥರ ಏನಾರು ನೀವು ತೋರಿಸ್ಕೊಳ್ತಾ ಇದ್ರೆ, ಲೈಕ್ ನಿಮ್ಮ ಒಂದು ರಿಯಾಲಿಟಿನ ನೀವು ತೋರಿಸ್ಕೊಳ್ತಾ ಇಲ್ಲ ಅಂದರೆ ಇದನ್ನು ರಿಲೀಸ್ ಮಾಡೋದಕ್ಕೆ ಹೇಳ್ತಾ ಇದ್ದಾಳೆ. ಎಲ್ಲೊಂದು ಕಡೆ ಕೆಲವೊಂದು ಸ್ಟೋರಿ ಕೂಡ ನೀವು ಹಾಗೆ ಇನ್ನೂ ಜೊತಾಡ್ಕೊಂಡಿದ್ದೀರಾ, ಅದನ್ನು ಇವಾಗ ಬರ್ನ್ ಮಾಡೋ ಸಮಯ. ನಿಮ್ಮಲ್ಲಿ ಏನೇನು ನೆಗೆಟಿವಿಟಿ ಇದೆ ಅಂತಂದರೆ ನಿಮ್ಮ ಒಂದು ಈಗೋ ಇರ್ಬೋದು, ಅಥವಾ ನೀವು ಹಾಕ್ಕೊಂಡ್ರು ಮುಖವಾಡ. ಗೈಸ್, ಇದು ನಿಮಗೆ ರೂಡ್ ಅನ್ನಿಸ್ಬೋದು, ಬಟ್ ನಾನು ನಿಮಗೆ ಹೇಳಲೇಬೇಕಾಗಿದೆ, because this is the truth. ತಾಯಿ ಹೇಳ್ತಿರೋ ಒಂದು ಸತ್ಯ ಇದು, ಓಕೆನಾ? ಆ್ಯಂಡ್ ನಿಮ್ಮ ಒಂದು ಭಯ, ಸ್ಪೆಷಲಿ ಭಯ, ಎಲ್ಲ ಒಂದು ಎಂಡ್ ಆಗುತ್ತೆ ಅಥವಾ ಏನೋ ಒಂದು ಜೀವನದಲ್ಲಿ ಎಂಡ್ ಆಗುತ್ತೆ ಅನ್ನೋ ಒಂದು ಭಯ. ಆ್ಯಂಡ್ ಆಲ್ಸೋ ಕೆಲವೊಂದು ಸ್ಟೋರಿಗೆ ತುಂಬ ಒಂದು you are clinging to that, ಓಕೆನಾ? So it's time for you to burn that. ಈ ಒಂದು ಎಲ್ಲ ಒಂದು ಪ್ಲೇಸ್ ರೋಲ್ಸ್ ಏನಿದೆ ಅದನ್ನೆಲ್ಲ ಬರ್ನ್ ಮಾಡಬೇಕು. ಆಷಾಢ ಅಂತ ಅಂದರೆ of course it's about surrender, ಓಕೆನಾ? So let it die, so your soul can live more peacefully. ನಿಮ್ಮ ಒಂದು ಆತ್ಮ ಖುಷಿಯಾಗಿರಬೇಕು, ಚೆನ್ನಾಗಿರಬೇಕು ಅಂತಂದರೆ ನೀವು ಇವಾಗ ಸರೆಂಡರ್ ಮಾಡಲೇಬೇಕು, ಎಲ್ಲದನ್ನೂ ಕೂಡ ರಿಲೀಸ್ ಮಾಡಬೇಕು ನೀವು. ಗೈಸ್ ನೋಡಿ, ನಿಮ್ಮ ಕೈಯಲ್ಲಿ ಏನೂ ಇರೋಲ್ಲ. ನೀವು ಎಷ್ಟು ನಿಮ್ಮ ಲೈಫ್ನ ಕಂಟ್ರೋಲ್ ಮಾಡೋದಕ್ಕೆ ನೋಡ್ತೀರಾ ಅಷ್ಟು ನಿಮ್ಮ ಲೈಫ್ ನಿಮ್ಮನ್ನು ಕಂಟ್ರೋಲ್ ಮಾಡುತ್ತೆ. ನೋಟಿಸ್ ಮಾಡಿದಿರೋ ಇಲ್ವೋ ಗೊತ್ತಿಲ್ಲ, ಅಕಸ್ಮಾತ್ ನೀವು ದುಡ್ಡನ್ನು ಕಂಟ್ರೋಲ್ ಮಾಡ್ತಿದ್ರೆ, ಇಲ್ಲ ನಿಮ್ಮ ಒಂದು ನೇಚರ್ನ ಕಂಟ್ರೋಲ್ ಮಾಡ್ತಿದ್ರೆ, ಇಲ್ಲ ಯಾವುದೇ ವಿಷಯದಲ್ಲಿ ನೀವು ಕಂಟ್ರೋಲ್ ಮಾಡ್ತಾಯಿದ್ರೆ ವಾಪಸ್ ಅದು ನಿಮ್ಮನ್ನೇ ಕಂಟ್ರೋಲ್ ಮಾಡುತ್ತೆ ಅಲ್ವಾ?
ಸೊ ಹಾಗಾಗಿ ಯಾವನೇ ಆದರೂ ಕೂಡ ವಿತ್ ರೆಸ್ಪೆಕ್ಟ್ ನೀವು ಅದನ್ನ ರಿಲೀಸ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಮನಿ ಅಂತಲೇ ತೊಗೊಳ್ಳಿ, because ನಿಮಗೆ ಅರ್ಥ ಆಗೋದಂಗೆ. ಇವಾಗ ತುಂಬ ಜನ ಈವನ್ ಸಾಲ ಕಟ್ಟೋಕ್ಕೂ ಒದ್ದಾಡ್ತಾ ಇರ್ತೀರಾ, ಅಥವಾ ಕೆಲವೊಂದು ವಿಷಯದಲ್ಲಿ ಓಕೆ ನನಗಿಷ್ಟ ಆದರೆ ಸಾಕಪ್ಪ, ನಾನು ಏನು ನನ್ನ ಜೀವನ ಸಾರ್ಥಕ ಅನ್ನೋ ಥರ ಒಂದಿರುತ್ತೆ. ಏನೂ ಕೂಡ ಲೈಫಲ್ಲಿ ಎಂಜಾಯ್ ಮಾಡ್ತಾ ಇರಲ್ಲ. ಏನಕ್ಕೆ? Because ನಿಮ್ಮ ಮೈಂಡ್ಸೆಟ್ಟಲ್ಲಿ ಅದೊಂದು ಹೋಲ್ಡ್ ಮಾಡ್ತಾ ಇರ್ತಾರೆ, ಆ ದುಡ್ಡು ಬರೀ ಸಾಲಕ್ಕೆ ಮಾತ್ರ, ಸಾಲ ತೀರಿದ್ರೆ ಸಾಕು ಅಂತ. ಅದೇ ನೀವು ರಿಲೀಸ್ ಮಾಡಿಬಿಟ್ಟು what ever I'm releasing, ನಾ ಇದು ರಿಲೀಸ್ ಮಾಡಿದ್ರೆ ನನಗಿನ್ನ ಒಳ್ಳೇದು ಬರುತ್ತೆ, ನನಗಿನ್ನ ಪಾಸಿಟಿವ್ ಆಗಿ ಇನ್ನು ಡಬಲ್ ಆಗಿ ಬರುತ್ತೆ ಅನ್ನೋ ಮೈಂಡ್ಸೆಟ್ಟಲ್ಲಿ ನೀವು ರಿಲೀಸ್ ಮಾಡಿದ್ರೆ ನಿಮಗೂ ಕೂಡ ಎಕ್ಸ್ಟ್ರಾ ಮನಿ ಬರುತ್ತೆ. ಸೊ ಹಾಗೆ ಇಲ್ಲೂ ಕೂಡ ನೀವು ನೆಗೆಟಿವಿಟಿನ ನೀವು ರಿಲೀಸ್ ಮಾಡಿದ್ರೆ ಇಲ್ಲಿ ನಿಮಗೆ ಪಾಸಿಟಿವಿಟಿ ಕೂಡ ಒಳಗಡೆ ಬರುತ್ತೆ. So it's time for you to burn all the negativities. ನಿಮ್ಮ ಜೀವನದಲ್ಲಿರೋ ಎಲ್ಲ ನೆಗೆಟಿವ್ಸ್, ಎಲ್ಲ ಒಂದು ಅದೊಂದು ಏನೆಲ್ಲ ನಿಮಗೆ ಸ್ಪೆಷಲಿ ಕೆಲವೊಬ್ಬರು ನಿಮಗೆ ಟಾರ್ಚರ್ ಕೊಡ್ತಾ ಇರ್ತಾರೆ, ಮೆಂಟಲಿ ಅಬ್ಯೂಸ್ ಮಾಡ್ತಾ ಇರ್ತಾರೆ, ಅವ್ರನ್ನೆಲ್ಲ ಇವಾಗ ತಾಯಿಗೆ ಸರೆಂಡರ್ ಮಾಡಿಬಿಡಿ. ಹೇಳಿ ಅಷ್ಟೇ, ತಾಯಿ ಇವತ್ತು ಆಷಾಢ ಅಥವಾ ನಿನ್ನ ದಿನ, ನಾನು ನಿನಗೆ ಸರೆಂಡರ್ ಮಾಡ್ತಾ ಇದ್ದೀನಿ ಕಂಪ್ಲೀಟಾಗಿ. ಆ ವ್ಯಕ್ತಿಯಿಂದ ನನಗೆ ತೊಂದರೆ ಆಗ್ತಾ ಇದೆ, ಅವ್ರನ್ನೂ ಕೂಡ ನೀನೇ ನೋಡ್ಕೊ, ನನಗೇನು ಬೇಡ, ನಾನು ಸಾಕಾಗಿದೆ, I am giving up. ಇದನ್ನು ಮಾತು ಹೇಳಿ ಆ ತಾಯಿ ಕಂಪ್ಲೀಟಾಗಿ ನಿಮ್ಮನ್ನ ನೋಡ್ಕೊಳ್ತಾಳೆ. ಸೀರಿಯಸ್ಲಿ ತುಂಬ ಮ್ಯಾಜಿಕಲಾಗಿ ನಿಮ್ಮ ಲೈಫ್ ಟರ್ನ್ ಆಗುತ್ತೆ. ನನ್ನ ಒಂದು ಓನ್ ಎಕ್ಸ್ಪೀರಿಯನ್ಸ್ ಇದು. ನನಗೆ ಯಾವಾಗ ನನ್ನ ಜೀವನದಲ್ಲಿ ತುಂಬ ಪ್ರಾಬ್ಲಮ್ಸ್ ಇತ್ತು, ತುಂಬ ಕಷ್ಟ ಫೇಸ್ ಮಾಡ್ತಾಯಿದ್ದೆ, ಎಸ್ಪೆಷಲಿ ಹೆಲ್ತ್ ರಿಲೇಟೆಡ್ ಆಗಿ, ನಾನು ಅವಾಗ ಹೋಗಿ ಸರೆಂಡರ್ ಆಗಿದ್ದೆ ಆ ತಾಯಿಗೆ, ತಾಯಿ ಚಾಮುಂಡೇಶ್ವರಿ, ತಾಯಿ ದುರ್ಗಾಗೆ. ನನ್ನ ಕೈಲಿ ಇನ್ನೇನು ಮಾಡೋದಕ್ಕಾಗಲ್ಲ, ಎಲ್ಲ ನಾನು ನಿನ್ನ ಪಾಲಿಗೆ ಬಿಡ್ತೀನಿ, ನಿನ್ನ ನಿನಗೆ ನಾನು ಸರೆಂಡರ್ ಆಗ್ತಾಯಿದ್ದೀನಿ, ನೀನೇ ನಿನ್ನ ನೋಡ್ ನೋಡ್ಕೊಳ್ಬೇಕು ಅಂತ ಅಂದಾಗ ಆ ತಾಯಿ ಕಂಪ್ಲೀಟಾಗಿ ನನ್ನ ಎಲ್ಲ ಒಂದು ಹೆಲ್ತ್ ಇಶ್ಯೂಸ್ನ ನನಗೆ ಅವಳು ಪ್ರಾಪರಾಗಿ ಸರಿ ಮಾಡ್ತಾ ಬಂದು. ಓಕೆನಾ? ಸೊ ದಯವಿಟ್ಟು ಅದನ್ನ ಮಾಡಿ ಅಂತ ಹೇಳ್ತಿದ್ದಾರೆ, ಎಲ್ಲ ಬರ್ನ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಓಕೆ, ಸೊ ನಿಮ್ಮಲ್ಲಿ ಯಾವ ಒಂದು ಹಿಡನ್ ಶಕ್ತಿ ಇದೆ, ಲೈಕ್ ಕಾಳಿ ಅವೇಕನ್ ಮಾಡ್ತಾ ಇದ್ದಾಳೆ ಅಂತ ನೋಡೋದಾದರೆ, wow, this is actually give gives me chills. ಓಕೆನಾ? ಮಹಾವಿದ್ಯಾ ಅಂತಂದರೆ ಈ ಒಂದು ತಾಯಿ ಏನಿದ್ದಾಳಲ್ವ ಮಹಾವಿದ್ಯಾ, ಅದು ಒಂದು ಹತ್ತು ಜ್ಞಾನಗಳ ಒಂದು ತಾಯಿ. It's a ten great wisdom goddess. ಓಕೆನಾ? ಸೊ ಇದೊಂದು ಹತ್ತು ಮುಖಗಳು ಕಾಣಿಸುತ್ತೆ ಈ ಒಂದು ತಾಯಿಲಿ, ಹತ್ತು ಮುಖಗಳಿದೆ ಕಾಳಿದು. ಓಕೆನಾ? ಸೊ ಆ್ಯಕ್ಚುಲಿ ಇದೊಂದು ನಿಮಗೆ ಸ್ಮಾಲ್ ಆಗಿ ಅಥವಾ ಒಂದು ಚಿಕ್ಕ ಪುಟ್ಟ ಅವೇಕ್ನಿಂಗ್ ಥರ ಕಾಣಿಸ್ತಾ ಇಲ್ಲ. ನಿಮ್ಮ ಒಂದು ಇಂಟ್ಯೂಷನ್ ತುಂಬ ಡೀಪಾಗಿ ಗ್ರೋ ಆಗ್ತಿದೆ. ನಿಮ್ಮ ಒಂದು ಲೈಫಲ್ಲಿ ಒಂದು ಡೀಪಾಗಿ ಡೀಪಾಗಿ ಇಂಟ್ಯೂಟಿವ್ ಆಗ್ತಾ ಇದ್ದೀರಾ. ನಿಮ್ಮ ಒಂದು ಮಿಸ್ಟಿಕಲ್ ಸೆಟ್, ಲೈಕ್ ಒಳಗಡೆ ಇರುವಂಥ ನಿಮ್ಮ ಒಂದು ಪವರ್ ಇರ್ಬೋದು, ಅಥವಾ ನಿಮ್ಮ ಒಂದು ನೋವನ್ನ ಒಂದು ಪವರಾಗಿ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾಳೆ ತಾಯಿ. It's all being activated. ನಾವು ನಿಮ್ಮ ಎಲ್ಲ ಒಂದು ಲೈಕ್ ಏನೇನೆಲ್ಲ ಆ್ಯಕ್ಟಿವೇಟ್ ಆಗಬೇಕಿತ್ತು ನಿಮ್ಮ ಲೈಫಲ್ಲಿ ಅದು ಇವಾಗ ಆ್ಯಕ್ಟಿವೇಟ್ ಮಾಡ್ತಾ ಇದ್ದಾಳೆ. ಓಕೆನಾ? So it's not about small. ನಿಮಗೆ ಇವಾಗ ತುಂಬ ಹರ್ಟ್ ಆಗ್ಬೋದು. ಆ್ಯಕ್ಚುಲಿ ಇವಾಗ ಅಕಸ್ಮಾತ್ ನಿಮಗೆ ಯಾರೋ ತೀರಾ ಹೆಡ್ಏಕ್ಸ್ ಬರ್ತಾ ಇದ್ರೆ that means ನಿಮಗೆ ಇಲ್ಲಿ ಅವೇಕ್ನಿಂಗ್ ಆಗ್ತಾ ಇದೆ ಅಂತ. ಸ್ಪೆಷಲಿ ಹೆಡ್ಏಕ್ ಜಾಸ್ತಿ ಬರುತ್ತೆ, ಆ್ಯಂಡ್ ಆಲ್ಸೋ ನಿಮ್ಮ ಸ್ಪೈನಲ್ ಕಾರ್ಡ್ ಕೂಡ ಜಾಸ್ತಿ ಪೇಯ್ನ್ ಬರುತ್ತೆ. ಒಂದು ಬೆನ್ನು ಹಿಂದ್ಗಡೆ ಏನು ಮೂಳೆ ಇರುತ್ತೆ, ಬೆನ್ನು ಮೂಳೆ, ಅದು ತುಂಬ ನೋವು ಬರುತ್ತೆ. ಇಲ್ಲ ಅಂತಂದರೆ ತಲೆ ಸಿಕ್ಕಾಪಟ್ಟೆ ಸಿಡಿತಾ ಇರತ್ತೆ.
ನಿಮಗೇನು ರೀಸನ್ ಇರಲ್ಲ, ವಿತೌಟ್ ರೀಸನ್ ನಿಮಗೆ ಅದು ತಲೆ ನೋವ್ತಾ ಇದೆ ಅಂತಂದರೆ that means ತಾಯಿ ನಿಮ್ಮ ಜೀವನದಲ್ಲಿ ಅವೇಕ್ನಿಂಗ್ ಮಾಡ್ತಾ ಇದ್ದಾಳೆ, ಅವೇಕ್ನಿಂಗ್ ನಡೀತಾ ಇದೆ. ನಿಮ್ಮ ಒಂದು ಇಂಟ್ಯೂಷನ್, ಲೈಕ್ ಇವಾಗ ಏನೋ ಒಂದು ಥಾಟ್ಸ್ ನಡೀತಾ ಇರತ್ತೆ ನಿಮ್ಮ ಮೈಂಡಲ್ಲಿ, ಸಡನ್ನಾಗಿ ಏನೋ ಒಂದು ಕ್ಲಿಕ್ ಆಗುತ್ತೆ, ಓಕೆ, ಅದೇ ನಿಮಗೆ ಇನ್ನೊಂದು ಫ್ಯೂ ಮಿನಿಟ್ಸಲ್ಲಿ ನಿಮ್ಮ ಕಣ್ಮುಂದೆ ಕಾಣಿಸುತ್ತೆ, ಓಕೆನಾ? So that is what intuition is. ನಿಮ್ಮ ಒಂದು ಅದೊಂದು ಡೀಪ್ ಇಂಟ್ಯೂಟಿವ್ ನೋಯಿಂಗ್. ಓಕೆ, ನೀವು ಜಡ್ಜ್ ಮಾಡ್ತೀರಾ, this is right, this is wrong, ಈ ಒಂದು ಪರ್ಸನ್ ಸುಳ್ಳು ಹೇಳ್ತಾ ಇದ್ದಾರೆ. ಆ್ಯಂಡ್ ಆಲ್ಸೋ ನಿಮಗೆ ಗೊತ್ತಿಲ್ದಂಗೆ ಲೈಕ್ ದೇವರ ಬಗ್ಗೆ ಆಗಿರ್ಬೋದು ಅಥವಾ ಯಾವುದ್ರ ಬಗ್ಗೆನಾದ್ರು ಕೂಡ ಸ್ಪಿರಿಚುವಲ್ ಸೈಡ್ ಬಗ್ಗೆ ನಿಮಗೆ ಆಟೋಮೆಟಿಕ್ಕಾಗಿ ನಿಮಗೆಲ್ಲ ವಿಷಯಗಳು ನಿಮಗೆ ತಿಳಿತಾ ಹೋಗುತ್ತೆ. ನಿಮಗೆ ಗೊತ್ತಿರಲ್ಲ ಅದು ಹೇಗೆ ಗೊತ್ತಾಯಿತು ಅಂತ, ಬಟ್ ನಿಮಗೆ ಅದು ಗೊತ್ತಿರುತ್ತೆ. ಯಾರೋ ಒಂದು ಕೇಳಿದ್ರು ಅದಕ್ಕೆ ನೀವು ಉತ್ತರ ಕೊಡ್ತೀರಾ, ಬಟ್ ನಿಮಗೆ ಎಲ್ಲಿಂದ ಗೊತ್ತಾಯಿತು ನಿಮಗೆ ಅದು ಗೊತ್ತಿಲ್ಲ. ಸೊ ಈ ರೀತಿಯಾದಂಥ ಒಂದು ಮಿಸ್ಟಿಕಲ್ ಸೈಡ್ ಕೂಡ ನಿಮಗೆ ಅವೇಕನ್ ಆಗ್ತಾ ಇದೆ. And also as I can see, ಇಲ್ಲಿ ತುಂಬ ಜನಕ್ಕೆ ಥ್ರೋಟ್ ಚಕ್ರ ಓಪನ್ ಅಪ್ ಆಗ್ತಾ ಇದೆ, ನಿಮ್ಮ ಒಂದು ಥ್ರೋಟ್ ಚಕ್ರ, ಓಕೆನಾ? ಸೊ ಥ್ರೋಟ್ ಚಕ್ರ ಆಕ್ಟಿವೇಟ್ ಆದಾಗ ಏನಾಗುತ್ತೆ, ನೀವು ಸುಳ್ಳನ್ನು ಸಹಿಸ್ಕೊಳ್ಳಲ್ಲ, ನೀವು ಸುಳ್ಳು ಹೇಳಲ್ಲ, ಬರೀ ಸತ್ಯ ಮಾತಾಡ್ತೀರಾ. ಆ್ಯಂಡ್ ಆಲ್ಸೋ ತುಂಬ ಸ್ಟ್ರೇಟ್ ಫಾರ್ವರ್ಡ್ ಆಗಿರ್ತೀರ, ನಿಮ್ಮ ಮನಸ್ಸೊಳಗಡೆ ಏನೂ ಇಟ್ಕೊಳ್ಳಲ್ಲ. So this is the thing, ಓಕೆನಾ? ಸೊ ನಿಮಗೆ ಎಲ್ಲೋ ಒಂದು ಕಡೆ ಸ್ವಲ್ಪ ಈ ತಂತ್ರ ಮಂತ್ರ ಮತ್ತು ಸ್ವಲ್ಪ ಎನರ್ಜಿ ವರ್ಕ್ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಜಾಸ್ತಿ ಆಗೋದು, ಒಂದು ನಿಮ್ಮ ಒಂದು ಡೀಪ್ ಇನ್ನರ್ ಆಲ್ಕೆಮಿ ಬಗ್ಗೆ ಇದು ಮಾಡ್ಬೋದು, ಇದ್ರ ಮೇಲೆಲ್ಲ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ, ತುಂಬ ಸೆಳೆತ ಬರುತ್ತೆ. ಓಕೆ, ನಾನು ಇದನ್ನು ಕಲಿಬೇಕು, ನಾನು ಇದ್ರ ಬಗ್ಗೆ ಲೈಕ್ ಒಂದು ಸ್ಪಿರಿಚುವಲ್ ಬುಕ್ ಓದಬೇಕು, ನಾನು ಮಹಾಭಾರತ ಓದಬೇಕು, ನಾನು ಎಕ್ಸಾಂಪಲ್ ಕೊಡ್ತಾ ಇರೋದು not only Mahabharata, but ನಿಮಗೆ ಅದು ಅನ್ಸುತ್ತೆ, ಓಕೆನಾ? ಸೊ ನಾನು ಮಹಾಭಾರತ ಓದಬೇಕು, ನಾನು ರಾಮಾಯಣ ಓದಬೇಕು, ನಾನು ತಂತ್ರಗಳ ಬಗ್ಗೆ ಕಲಿಬೇಕು, ನಾನು ಮಂತ್ರ ಚಾಂಟ್ ಮಾಡಬೇಕು. ತುಂಬ ಜನ ಇಲ್ಲಿ ಮಂತ್ರ ಚಾಂಟ್ ಮಾಡೋಕ್ಕೆ ಕೂಡ ಸ್ಟಾರ್ಟ್ ಮಾಡ್ತೀರಾ, ಓಕೆನಾ? ಸೊ ಇಲ್ಲಿ ಮಂತ್ರ ಚಾಂಟ್ ಮಾಡೋದಾಗಿರ್ಬೋದು. ಆ್ಯಂಡ್ ಆಲ್ಸೋ ನಿಮ್ಮ ಎನರ್ಜಿ ಮೇಲೆ ವರ್ಕ್ ಮಾಡ್ತೀರಾ, ತುಂಬ ಜನ ಹೆಲ್ಪ್ ತೊಗೊಳ್ತೀರಾ, ಬೇರೆಯವ್ರ ಹೆಲ್ಪ್ ಕೂಡ ತೊಗೊಳ್ತೀರಾ ಒಂದು ನಿಮ್ಮ ಒಂದು ಇನ್ನರ್ ಎನರ್ಜಿ ವರ್ಕಿಗೆ. ಸೊ ಈ ರೀತಿ ಎಲ್ಲ ಒಂದು ಬದಲಾವಣೆಗಳು ಆಗ್ತಾ ಹೋಗುತ್ತೆ ನಿಮ್ಮಲ್ಲಿ, ಓಕೆನಾ? ಆ್ಯಸ್ I can see ಇಲ್ಲಿ ಗಾಯತ್ರಿ ಮಂತ್ರ ನನಗಿಲ್ಲಿ ಕೇಳಿಸ್ತಾ ಇದೆ, ಗಾಯತ್ರಿ ಮಂತ್ರ ಚಾಂಟ್ ಮಾಡ್ತಾ ಇದ್ದೀರಾ, ಎಸ್. ಆ್ಯಂಡ್ ಇನ್ನೊಂದು ಮಂತ್ರ ನನಗೆ ಹೇಳೋದಕ್ಕೆ ಬರ್ತಾ ಇಲ್ಲ, ಬಟ್ ಅದು ತುಂಬ ನನ್ನ ಕಿವಿಲಿ ಬರ್ತಾ ಇದೆ. ಗಾಯತ್ರಿ ಮಂತ್ರ, ಲಲಿತ ಸಹಸ್ರನಾಮ, ಲಲಿತ ಸಹಸ್ರನಾಮ ಆ್ಯಂಡ್ ಗಾಯತ್ರಿ ಮಂತ್ರ ತುಂಬ ಚಾಂಟ್ ಮಾಡ್ತಾ ಇದ್ದೀರಾ, ಸ್ಪೆಷಲಿ ಲೇಡೀಸ್, ಓಕೆನಾ? ಆ್ಯಂಡ್ ಆಲ್ಸೋ ಅಕಸ್ಮಾತ್ ನೀವು ಜೆಂಟ್ಸ್ ಆಗಿದ್ದರೆ ನಿಮಗೆ ಇಲ್ಲಿ ನಿಮಗೆಲ್ಲ ಒಂದು ಏನೇನೆಲ್ಲ ಹ್ಯಾಬಿಟ್ಸ್ಗಳಿದೆ ಅದನ್ನೆಲ್ಲ ಬಿಟ್ಬಿಡಬೇಕು, ರಿಲೀಸ್ ಮಾಡಬೇಕು, ಸುಮ್ಮನೆ ಒಂದು ಪೀಸ್ಫುಲ್ ಲೈಫ್ನ ಲೀಡ್ ಮಾಡಬೇಕು ಅಂತ ಅನಿಸುತ್ತೆ. Like you will stop drinking, will stop, you will quit smoking, ಎಲ್ಲದನ್ನೂ ಕ್ವಿಟ್ ಮಾಡ್ತೀರಾ, ಓಕೆನಾ? ಇವಾಗ ನೀವು ಬರೀ ಸೀಕರ್ ಅಲ್ಲ, ಇವಾಗ ನೀವು ಒಂದು like you are living embodiment of divine wisdom, ಓಕೆನಾ? You are becoming that. ನೀವು ಅದನ್ನು ಆಗ್ತಾ ಇದ್ದೀರಾ, ನೀವು ಎಲ್ಲದನ್ನೂ ನೀವು ಕೇಳ್ತಾ ಇಲ್ಲ, ಬಟ್ ನೀವಾಗ ನೀವೇ ಅದನ್ನ ಹಾಕ್ತಾ ಇದ್ದೀರಾ.
ಓಕೆನಾ? ಒಂದು ಡಿವೈನ್ ವಿಸ್ಡಮ್, ಲೈಕ್ ನಿಮ್ಮ ಒಳಗಡೆ ಒಂದು you are becoming a library ಅಂದ್ಕೊಳ್ಳಿ. ನಾನು ಈಸಿಯಾಗಿ ಹೇಳಬೇಕು ಅಂತಂದರೆ, ಇವಾಗ ಇಷ್ಟು ದಿವಸ ನೀವು ಬುಕ್ ಓದ್ತಾ ಇದ್ರಿ ಅಂದ್ಕೊಳ್ಳಿ, ಓಕೆನಾ? You are just reading a book for for a while. ಆದರೆ ಇವಾಗ ಏನಾಗುತ್ತೆ, ನೀವೇ ಇವಾಗ ಲೈಬ್ರರಿ ಆಗ್ತಾ ಇದ್ದೀರಾ ಅಂತಂದರೆ ನಿಮ್ಮ ಒಳಗಡೆ ಅಷ್ಟು ನಾಲೆಡ್ಜ್ ಇದೆ. ಇವಾಗ ಲೈಬ್ರರಿಗೆ ಹೋದರೆ ನಿಮ್ಗೆ ಪ್ರತಿಯೊಂದು ನಾಲೆಡ್ಜ್ ಸಿಗುತ್ತೆ ಅಲ್ವಾ? ಬಟ್ ಬುಕ್ ಓದಿದ್ರೆ ಇವಾಗ ನೀವಾಗ ನೀವೇ ಇದು ಮಾಡ್ತೀರಾ. So you are becoming that library, but you are not reading that book, because ನಿಮಗೆಲ್ಲ ಓದಾಗಿದೆ, ಎಲ್ಲ ಗೊತ್ತು, ನಿಮ್ಮ ಒಳಗಡೆ ಅಷ್ಟು ನಾಲೆಡ್ಜ್ ಇದೆ ಅಂತ ನಾನು ಹೇಳ್ತಾ ಇರೋದು, ಓಕೆನಾ? ಸೊ ನೀವು ಹೇಗೆ ಅವಳ ಎನರ್ಜಿ ಜೊತೆ ಅಲೈನ್ ಆಗ್ಬೋದು ಈ ಆಷಾಢದಲ್ಲಿ? ತಾಯಿ ಚಾಮುಂಡ ಬಂದಿದ್ದಾಳೆ. ಚಾಮುಂಡ ಅಂತಂದ್ರೇನು? ಅವಳು ಒಂದು ತುಂಬ ಒಂದು ಕೋಪಿಷ್ಟೆ, ಓಕೆನಾ? ಎಲ್ಲ ಒಂದು ಅಸುರರು ಅಥವಾ ಒಂದು ದೈತ್ಯರು, ಡಿಮಾನ್ಸ್ ಎದುರ್ಕೊಳ್ತಾರೆ. ಯಾರೇ ಕೆಟ್ಟ ಮನುಷ್ಯ ಅಥವಾ ಯಾರೇ ಅದೊಂದು ರಾಕ್ಷಸ ಗುಣ ಇದ್ರೂ ಕೂಡ ಅವ್ರನ್ನ literally she will just tear them up ಅಲ್ವಾ? ಅವಳೊಂದು ತುಂಬ ರಾ, ತುಂಬ ಒಂದು ವೈಲ್ಡ್ ಆ್ಯಂಡ್ ಫಿಲ್ಟರೇ ಇಲ್ಲ. That's why I love Chamundeshwari ಅವ್ರ ಚಾಮುಂಡ, ಓಕೆನಾ? ನನಗಂತೂ ತುಂಬ ಅಂದರೆ ತುಂಬ ಅಂದರೆ ತುಂಬ ಇಷ್ಟ, because that is what I am. ನನಗೂ ಕೂಡ ಅಷ್ಟೇ ಗೈಸ್. ನಿಜವಾಗ್ಲೂ ನೀವು ಯಾವಾಗ ಒಂದು ದೇವ್ರನ್ನ ನೀವು ಫಾಲೋ ಮಾಡ್ತೀರಲ್ಲ, ನೀವು ಅದೇ ರೀತಿ ಆಗ್ತಾ ಹೋಗ್ತೀರಾ. I don't know ನೀವು ನೋಟಿಸ್ ಮಾಡಿದ್ದೀರೋ ಇಲ್ವೋ ಗೊತ್ತಿಲ್ಲ. ನೀವು ಲಕ್ಷ್ಮೀನ ಇಷ್ಟಪಟ್ಟರೆ ನೀವು ಲಕ್ಷ್ಮೀ ಥರನೇ soft, like always respecting others, ಎಲ್ಲರನ್ನೂ ರೆಸ್ಪೆಕ್ಟ್ ಮಾಡಿಕೊಂಡು ಎಲ್ಲರಿಗೂ ಕೂಡ ಒಂದು ಸೇವೆ ಮಾಡ್ಕೊಂಡು ಸೇವೆ ಮನೋಭಾವದಲ್ಲಿ ಆ ಥರ ಇರ್ತೀರ. ಈ ಚಾಮುಂಡೇಶ್ವರಿ ಅಥವಾ ಕಾಳಿ ದುರ್ಗನ ಫಾಲೋ ಮಾಡ್ತಿರ್ತೀರ, ತುಂಬ ರಾ ಆಗಿರ್ತೀರ, ತುಂಬ ವೈಲ್ಡ್ ಅನ್ಫಿಲ್ಟರ್ಡ್ ಆಗಿರ್ತೀರ. ನಿಮಗೆ ಫಿಲ್ಟರ್ ಇಲ್ಲ, ಯಾರಿಗೂ ಕೂಡ ಇಂಪ್ರೆಸ್ ಮಾಡಬೇಕು ಅನ್ನೋದಿರಲ್ಲ, ಕೆಟ್ಟದನ್ನ ಖಂಡಿಸ್ತೀರ, ಒಳ್ಳೇದನ್ನ ಹೇಳ್ತೀರ. ಸೊ ಈ ರೀತಿ ಒಂದು ಇರುತ್ತೆ. ಆ್ಯಂಡ್ ಕೃಷ್ಣನ ಇಷ್ಟಪಟ್ಟರೆ ಎಲ್ಲರಿಗೂ ಕೂಡ ಒಂದು ಒಳ್ಳೇದನ್ನ ಬಯಸ್ತಾ ಇರ್ತೀರ, ಎಲ್ಲರಿಗೂ ಕೂಡ ಗೈಡ್ ಮಾಡ್ತಾ ಇರ್ತೀರ. ಯಾರನ್ನೇ ತಪ್ಪ ಮಾಡಿದ್ರೂ ಕೂಡ ಅದು ನಿಮ್ಮ ಕೈಲಿ ಸಹಿಸ್ಕೊಳಕ್ಕಾಗಲ್ಲ. ಆ್ಯಂಡ್ ಶಿವನ ಮಾಡಿದ್ರಂತೂ ಕಂಪ್ಲೀಟ್ ಪೀಸ್ಫುಲ್ ಆಗಿರ್ತೀರ. ಸ್ಪೆಷಲಿ ಶಿವ ಅಂತ ಬಂದರೆ, as I as I say, Shiva and Shakti, I just love them, ಓಕೆನಾ? ಶಿವನ ಫಾಲೋ ಮಾಡಿದ್ರೆ ನೀವು ಕಂಪ್ಲೀಟಾಗಿ ಪೀಸ್ಫುಲ್ಲಾಗಿ ಆದಷ್ಟು ಮೆಡಿಟೇಟ್ ಮಾಡ್ತೀರಾ. ಬಟ್ ನಿಮ್ಮ ಯಾರ ವಿಷಯಕ್ಕೂ ನೀವು ಹೋಗಲ್ಲ, ಬಟ್ ನಿಮ್ಮ ವಿಷಯಕ್ಕೆ ಬಂದರೆ ನೀವು ಯಾರನ್ನೂ ಬಿಡಲ್ಲ. ಸೊ ನೀವು ಯಾವ ದೇವ್ರನ್ನ ನೀವು ಪೂಜಿಸ್ತೀರಲ್ಲ ಅದೇ ರೀತಿ ನೀವು ಹಾಕ್ತಾ ಹೋಗ್ತೀರಾ. You become that energy, ಓಕೆನಾ? ಸೊ ಇಲ್ಲಿ ನೀವು ಯಾವ ರೀತಿ ಅಲೈನ್ ಮಾಡ್ಬೋದು ಅಂತ ಹೇಳೋದಾದರೆ, ಬಿ ರಿಯಲ್. ನೀವು ಹೆಂಗಿದ್ದೀರಾ ಅದೇ ರೀತಿ ರಿಯಲ್ ಆಗಿರಿ, ಯಾವುದೇ ಕಾರಣಕ್ಕೂ ಕದ್ದು ಮುಚ್ಚಿ ಮಾತಾಡಬೇಡಿ. ಬಿ ಫಿಯರ್ಸ್. ನಿಮ್ಮ ಒಂದು ಶ್ಯಾಡೋ ವರ್ಕ್ನ ನೀವು ಮಾಡಬೇಕು ಅಂತ ಅಂದರೆ, ನಿಮಗೇನಾದ್ರು ಪಾಸ್ಟಲ್ಲಿ ನೋವಾಗಿತ್ತಾ, ನಿಮ್ಮಿಂದ ಏನಾದ್ರು ತೊಂದರೆ ಆಗಿತ್ತಾ, ಅಥವಾ ನಿಮಗೆ ಯಾರಿಂದ ಏನಾದ್ರು ತೊಂದರೆ ಆಗಿತ್ತಾ, ಈ ರೀತಿ ಒಂದು ಶ್ಯಾಡೋ ವರ್ಕ್, ನಿಮ್ಮ ಒಂದು ಕೆಟ್ಟತನ, ನಿಮ್ಮ ಒಂದು ನೆಗೆಟಿವ್ ಸೈಡ್ನೆಲ್ಲ ನೀವು ಇವಾಗ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. ಫಸ್ಟ್ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರೇ ನಿಮಗೆ ಮುಂದೆ ಹೋಗೋಕ್ಕಾಗೋದು, ಆವಾಗಲೇ ನಿಮಗೆ ಅಲೈನ್ ಮಾಡ್ಕೊಳ್ಳೋದಕ್ಕಾಗೋದು ದೇವ್ರುಗಳ ಜೊತೆ. ಅಕಸ್ಮಾತ್ ನಿಮ್ಮ ಒಂದು ತಪ್ಪುಗಳನ್ನ ಅಥವಾ ನಿಮ್ಮ ಒಂದು ನೆಗೆಟಿವ್ ಸೈಡ್ನ ನಿಮಗೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಅಂದರೆ ನೀವು ಯಾವುದೇ ಕಾರಣಕ್ಕೂ ಯಾವ ದೇವ್ರ ಜೊತೆನೂ ನೀವು ಅಲೈನ್ ಆಗೋದಕ್ಕೆ ಸಾಧ್ಯ ಇಲ್ಲ. Because ನಿಮ್ಮ ಜೊತೆ ನೀವೇ ಟ್ರೂ ಆಗಿಲ್ಲ ಅಂತಂದರೆ ಆ ದೇವ್ರ ಜೊತೆ ಹೇಗೆ ಟ್ರೂ ಆಗಿರ್ತೀರಾ ಅಲ್ವಾ? First be true to yourself. ನಿಮ್ಮ ಒಂದು ನೆಗೆಟಿವ್ ಸೈಡ್ನ ನೀವು ಇನ್ನೊಬ್ಬರನ್ನು ಜಲಸ್ ಪಡ್ತೀರಾ? ಎಸ್, ಹೌದು, ನನ್ನಲ್ಲಿ ಈ ಕೆಟ್ಟ ಗುಣ ಇದೆ. ಇಲ್ಲ ನಿಮಗೆ ಏನಾದ್ರು ಮಾತು ಮಾತಿಗೂ ಅಳು ಬರುತ್ತಾ? ಹೌದು, ನನ್ನಲ್ಲಿ ಈ ಅಳೋ ಗುಣ ಇದೆ. ಇಲ್ಲ ನೀವು ಯಾರಿಗಾರು ಶಾಪ ಹಾಕಿದ್ದೀರಾ? ಅದು ಕೂಡ ಅಕ್ಸೆಪ್ಟ್ ಮಾಡಿ. Accept your flaws. ನೀವು ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. ನಿಮ್ಮ ಕೈಯಲ್ಲಿದೆ ಪ್ರತಿಯೊಂದನ್ನು, ಓಕೆನಾ? ಸೊ ನಿಮ್ಮ ಒಂದು ಕೋಪ ಆಗಿರ್ಬೋದು ಅಥವಾ ನಿಮ್ಮ ಒಳಗಿರುವಂಥ ಒಂದು ಎಮೋಷನ್ಸ್ ಎಲ್ಲ ಕಂಪ್ಲೀಟಾಗಿ ಬರೀ ಆಗಿರೋದು ಏನೇನೆಲ್ಲ ಇದೆ, ಅಥವಾ ಒಂದು ಗ್ರೀಫ್ ಆಗಿರ್ಬೋದು, ಅದನ್ನೆಲ್ಲ ಇವಾಗ ಫೇಸ್ ಮಾಡೋ ಟೈಮ್. Be real. ಇವಾಗೆಲ್ಲ ಅದೊಂದು ಏನೇಂತೆ ಕಂಪ್ಲೀಟಾಗಿ ಇವಾಗೆಲ್ಲ ಆ ತಾಯಿ ಪಾದಕ್ಕೆ ಅರ್ಪಣೆ ಮಾಡಿಬಿಡಿ. ಹೌದು ತಾಯಿ, ನನ್ನಿಂದ ಈ ಥರ ತಪ್ಪಾಗಿದೆ, ಈ ಥರ ಮೋಸ ಮಾಡಿದೆ. Because ಅವಳಿಗೆ ನಿಮ್ಮಿಂದ ಸತ್ಯ ಬೇಕು. ನಿಮ್ಮ ಒಂದು ಪರ್ಫೆಕ್ಷನ್ ಅವಳು ಕೇಳಲ್ಲ. ಯಾವುದೇ ಕಾರಣಕ್ಕೂ ತಾಯಿ ನೀನು ಪರ್ಫೆಕ್ಟ್ ಆಗಿರು ಅಂತ ಕೇಳಲ್ಲ. ನಿನ್ನ ತಪ್ಪುಗಳನ್ನ ನೀನು ಒಪ್ಕೋ, ನಿನ್ನ ಸತ್ಯನ ನನ್ನ ಮುಂದೆ ತಂದಿಡು, ನೀನು ಹೆಂಗಿದೆಯಾ ನಾನು ನೋಡ್ಕೊಳ್ತೀನಿ ಅಂತಲೇ ಹೊರ್ತು ನೀನು ಪರ್ಫೆಕ್ಟ್ ಆಗಿರೋ, ನೀನು ಅದು ಮಾಡು ಇದು ಮಾಡು, ನೋ. ಈವನ್ ಅವಳು ನಿಮಗೆ ನಾವು ಯಾವುದೇ ಕಾರಣಕ್ಕೂ ನೈವೇದ್ಯ ಇಡೋ ಅಂತಲೂ ಕೇಳಲ್ಲ. ತಾಯಿ ಕೇಳೋದು ನಿನ್ನ ಭಕ್ತಿಯಿಂದ ನಿನ್ನ ಮನಸ್ಸಲ್ಲಿ ಪೂಜೆ ಮಾಡಿದ್ರೆ ಸಾಕು ಅಂತ, ರೈಟ್? ನೀವು ಮನಸ್ಸಲ್ಲೇ ಭಕ್ತಿ ಇಟ್ಕೊಳ್ತಲೇ ನೀವು ಹೋಗಿ ನೈವೇದ್ಯ ಮಾಡ್ರೆ ಏನು ಯೂಸು? ಸೊ ಭಕ್ತಿಯಿಂದ ಅವಳಿಗೆ ಅರ್ಪಿಸ್ಬಿಡಿ ನಿಮ್ಮ ಒಂದು ನೆಗೆಟಿವ್ ಸೈಡ್ ಕಂಪ್ಲೀಟಾಗಿ. ಅಟ್ಲೀಸ್ಟ್ ಆ ತಾಯಿ ಹತ್ರನಾದ್ರು ಹಾನೆಸ್ಟ್ ಆಗಿರಿ. ನಿಮ್ಮ ಹತ್ರ ನೀವು ಹಾನೆಸ್ಟ್ ಆಗಿದ್ರೆ ಆ ತಾಯಿ ಹತ್ರ ಹಾನೆಸ್ಟ್ ಆದಂಗೆ. So that that is how you can align with her, ಓಕೆನಾ? ನಿಮ್ಮ ಒಂದು ಸತ್ಯನ ತಾಯಿ ಕೇಳ್ತಾ ಇದ್ದಾಳೆ. ಓ ಸೊ ಈ ಮಂತ್ ಆದಷ್ಟು ಮೆಡಿಟೇಟ್ ಮಾಡಿ, ಅವಳ ಒಂದು ಫೋಟೋ ಇಟ್ಕೊಂಡು, ಕಾಲಿ ಫಾರ್ಮ್ ಇಲ್ಲ ಅಂತಂದರೆ ದುರ್ಗಾ ಫಾರ್ಮ್, ಯಾವುದೇ ಒಂದು ಫೋಟೋ ರಿಲೇಟೆಡ್ ಟು ಹರ್ ಒಂದೊಂದು ಇಟ್ಕೊಂಡು ಮೆಡಿಟೇಟ್ ಮಾಡಿ, ಅವಳ ಒಂದು ಇಮೇಜ್ ಜೊತೆ ಅವಳ ಒಂದು ಚಾಂಟ್ ಮಾಡಿ, ಅವಳ ನೇಮ್ನ ಚಾಂಟ್ ಮಾಡಿ. ಲೈಕ್ ನಾನಂತೂ ರೆಗ್ಯುಲರ್ ಆಗಿ ಓಂ ಧೂಮ್ ದುರ್ಗಾಯ ನಮಃ ಇದು ಕಂಟಿನ್ಯೂಸ್ಲಿ ನಾನು ಚಾಂಟ್ ಮಾಡ್ತಾನೆ ಇರ್ತೀನಿ ಆಲ್ the time. So ಅದನ್ನ ಕೂಡ ನೀವು ಮಾಡ್ಬೋದು. ಆ್ಯಂಡ್ ಆಲ್ಸೋ ನಿಮ್ಮ ಒಂದು ಎನರ್ಜಿನ ತುಂಬ ಫಿಯರ್ಸ್ ಆಗಿ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನೀವು ಮತ್ತೆ ಅದೊಂದು ಬೆಂಕಿಯಿಂದ ರಿಬಾರ್ನ್ ಆಗ್ತಾ ಇದ್ದೀರಾ, ಓಕೆನಾ? See, there is fire inside here. So ಅದರಿಂದ ಮತ್ತೆ ರಿಬಾರ್ನ್ ಆಗ್ತಾ ಇದ್ದೀರಾ. ಸೊ ಹಾಗಾಗಿ ನಿಮಗೆ ಗೊತ್ತಾ ಫೀನಿಕ್ಸ್ ಯಾವ ರೀತಿ, ಫೀನಿಕ್ಸ್ ಪಕ್ಷಿ ಯಾವ ರೀತಿ ಹುಟ್ಟುತ್ತೆ ಅಂತ? Actually it rises from the ashes. ಒಂದು ಏನು ಬೂದಿ ಆಗಿರುತ್ತಲ್ಲ, ಸುಟ್ಟು ಬೂದಿಯಿಂದ ಅದು ಬೆಳೆಯೋದು, ಆ ರೀತಿ ಆಗಬೇಕು ಅಂತ ನಿಮಗೆ ಹೇಳ್ತಾ ಇದ್ದಾರೆ. ರೈಸ್ ಫ್ರಮ್ the ashes ಅಂತ, ಓಕೆನಾ? So last but not the least, ಮಂತ್ರಶಕ್ತಿ ಯಾಕೆ ಬಂತು? ತಾಯಿಯಿಂದ ನಿಮಗೆ ಏನು ಬ್ಲೆಸ್ಸಿಂಗ್ಸ್ ಇದೆ ಅಂತ. ಮಂತ್ರಶಕ್ತಿ ಅನ್ನೋದು ತುಂಬ ಒಂದು ಸೇಕ್ರೆಡ್ ಸೌಂಡ್ ಆಗಿದೆ. Because ನಿಮ್ಮ ಒಂದು ವಾಯ್ಸ್ ಏನಿದೆ ಅದು ನಿಮ್ಮ ಒಂದು ಶಕ್ತಿಯಾಗಿ ಕಾಣಿಸ್ತಾ ಇದೆ ನನಗಿಲ್ಲಿ. ನಿಮ್ಮ ಒಂದು ವರ್ಡ್ಸ್ ಏನಿದೆ ಅದು ತುಂಬ ವೈಬ್ರೇಷನ್ನ ಹಿಡ್ಕೊಂಡಿದೆ. ಸೊ ಅವಳ ಒಂದು ಮಂತ್ರನ ಚಾಂಟ್ ಮಾಡಿ, ಅವಳ ಒಂದು ರಿಲೇಟೆಡ್ ಆಗಿ ಒಂದು ಅಫರ್ಮೇಷನ್ನ ಚಾಂಟ್ ಮಾಡ್ತಾ ಇರಿ. ಲೈಕ್ ನಿಮ್ಮ ಒಂದು ರಿಯಾಲಿಟಿನ ಶಿಫ್ಟ್ ಮಾಡೋದಕ್ಕೆ ಸ್ಪೀಕ್ ಅಫರ್ಮೇಷನ್ಸ್, ಓಕೆನಾ? ಅವಳ ಮಂತ್ರ ದಯವಿಟ್ಟು ಚಾಂಟ್ ಮಾಡಿ. ಸಿ, ನಮ್ಮ ಒಂದು ಕಲಿಯುಗದಲ್ಲಿ ಬರೀ ನಮಗೆ ಮಂತ್ರದಿಂದನೇ ಎಲ್ಲ ಪಡ್ಕೊಳ್ಳೋ ಶಕ್ತಿ ಇದೆ. ನನಗೆ ಗೊತ್ತಿಲ್ಲ ಎಷ್ಟು ಜನ ಇದನ್ನ ಮಾಡ್ತಾ ಇದ್ದೀರೋ ಇಲ್ವೋ ಗೊತ್ತಿಲ್ಲ, but I am doing that personally. I am doing that. I am just using that thing. ನಾ ಅದೊಂದು ಒಳ್ಳೆ ಅವಕಾಶನ ನಾನೊಂದು ಕಂಪ್ಲೀಟಾಗಿ ಆಪರ್ಚುನಿಟಿನ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? ನಿಮಗೆ ಒಂದು ಸಿದ್ಧಿ ಅನ್ನೋದು ರಿಸೀವ್ ಆಗ್ತದೆ, ಅದೊಂದು ಡಿವೈನ್ ಗಿಫ್ಟ್. ಲೈಕ್ ನಿಮ್ಮೊಂದು ಥ್ರೋಟ್ ಚಕ್ರದಲ್ಲಿ, ಆಸ್ I said, ನಮಗೆ ಇಲ್ಲಿ ತುಂಬ ಜನ ಥ್ರೋಟ್ ಚಕ್ರ ಓಪನ್ ಆಗ್ತಿದೆ ಅಂತಂದರೆ, ಎಸ್, ಸಿ ಈ ಕಾರ್ಡಲ್ಲೂ ಅದೇ ತೋರಿಸ್ತಾ ಇದೆ, ಓಕೆನಾ? ನಿಮಗೆ ಒಂದು ನಿಮ್ಮೊಂದು ಥ್ರೋಟ್ ಚಕ್ರದಲ್ಲಿ ಅದೊಂದು ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ. ನೀವು ಏನು ಕೇಳ್ತೀರಾ, ನೀವು ಏನು ಮಾತಾಡ್ತೀರಾ, ಪಾಸಿಟಿವ್ ಆಗಿ ಅದು ನಿಮಗೆ ಸಿಗುತ್ತೆ. ಇನ್ನೊಬ್ರಿಗೆ ಕೆಟ್ಟದ್ದು ಬಯಸೋದಲ್ಲ, ಇನ್ನೊಬ್ರಿಗೆ ಕೇಡು ಬಯಸೋದಲ್ಲ, ಇನ್ನೊಬ್ರಿಗೆ ಶಾಪ ಹಾಕೋದಲ್ಲ. ಬಟ್ ನಿಮಗೆ ನೀವು ಏನು ಒಳ್ಳೇದು ಬಯಸ್ಕೊಳ್ತೀರಾ ಅದು ನಿಮಗೆ ಆಗುತ್ತೆ. ಯಾರ ಆ್ಯಂಡ್ ಕ್ರೀಮ್ ಅನ್ನೋ ವರ್ಡ್ ನನಗಿಲ್ಲಿ ಬರ್ತಾ ಇದೆ. ಯಾವ್ದಾದ್ರು ಮಂತ್ರ ಕ್ರೀಮ್ ಅನ್ನೋದಿದ್ರೆ ದಯವಿಟ್ಟು ಚಾಟ್ ಮಾಡಿ, ಅದರಿಂದ ನಿಮಗೆ ತುಂಬ ಪವರ್ಫುಲ್ ಆಗುತ್ತೆ, ಓಕೆನಾ? If you know. So cream ಅನ್ನೋ ಮಂತ್ರ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಅಕಸ್ಮಾತ್ ನೀವು ಏನಾದ್ರು ಹೀಲರ್ ಆಗಿದ್ರೆ, ಇಲ್ಲ ಅಕಸ್ಮಾತ್ ಯಾರ್ದಾದ್ರು ಗೈಡ್ ಮಾಡ್ತಿದ್ರೆ, ಇಲ್ಲ ನಿಮ್ಮ ಒಂದು ಸತ್ಯನ ನೀವೇ ರೀಕ್ಲೇಮ್ ಮಾಡ್ತಿದ್ರೆ, ನಿಮ್ಮ ಒಂದು ಸೌಂಡ್ ಏನಿದೆ ತುಂಬ ಸೀಕ್ರೆಟ್ ಆಗಿದ್ರೆ, ಈ ತಿಂಗಳಂತೂ ತುಂಬ ಸೀಕ್ರೆಟ್ ಆಗಿರುತ್ತೆ, ಓಕೆನಾ? ತುಂಬ ಪ್ಯೂರಿಟಿ ಇರುತ್ತೆ. ಸೊ ಆದಷ್ಟು ಮಂತ್ರ ಚಾಟ್ ಮಾಡಿ ಈ ತಿಂಗಳು. ಆದಷ್ಟು ನಿಮ್ಮ ಎನರ್ಜಿನ ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಆದಷ್ಟು ಸತ್ಯನ ಮಾತಾಡಿ. ನೀವೇನು ಮಾತಾಡ್ತೀರೋ ಅದೇ ನಿಮಗೆ ಮ್ಯಾನಿಫೆಸ್ಟ್ ಆಗ್ತಾ ಇರುತ್ತೆ. ಮತ್ತೆ ಇದೊಂದು ಮಂತ್ರಶಕ್ತಿಲಿ ಅದೇ ನಿಮಗೆ ಬರ್ತಾ ಇರೋದು, ಓಕೆನಾ? ಥ್ರೋಟ್ ಚಕ್ರ ಅಂತೂ ತುಂಬ ಚೆನ್ನಾಗಿ ಆಕ್ಟಿವೇಟ್ ಆಗ್ತಾ ಇದೆ. So bottom bottom of the ಡೆಕ್ಕಲ್ಲಿ, bottom ಅಂತೀನಲ್ಲ, bottom of the ಡೆಕ್ಕಲ್ಲಿ ನಿಮಗಿಲ್ಲಿ ಮಹಾ ಕಾಳಿ ಮಹಾಮಾಯ ಇದ್ದಾಳೆ. ಸೊ ಇವಳು ಏನು ತೋರಿಸ್ತಾ ಇದ್ದಾಳೆ ಅಂತಂದರೆ, ಕಾಳಿ ಮಹಾಮಾಯ ಇದೊಂದು ಕಾಸ್ಮಿಕ್ ಇಲ್ಯೂಷನ್, ಓಕೆನಾ? ಇದು ಕಂಪ್ಲೀಟಾಗಿ ನಾವೇನು ಬದುಕ್ತಾ ಇದೀವಿ, ಇದೊಂದು ಈ ಜಗತ್ತಿನ ಬ್ರಹ್ಮಾಂಡದ ಭ್ರಮೆ ಅಂತಲೇ ಹೇಳ್ಬೋದು. ಈ ಒಂದು ಜಗತ್ತು ನಮ್ಮ ಒಂದು ಕನಸು, ಓಕೆನಾ? ನೀವು ಒಂದು ಕನಸು ಕಾಣ್ತಾ ಇದ್ದೀರಾ, ಹಗ್ಲು ಕನಸು ಕಾಣ್ತಾ ಇದ್ದೀರಾ. ಸೊ ಏನಿಲ್ಲಿ ಹಗ್ಲು ಕನಸು, ನಿಮ್ಗೇನು ಅಪಿಯರೆನ್ಸಸ್ ಏನಿದೆ ಅದಕ್ಕೆ ದಯವಿಟ್ಟು ಮರಳಾಗಬೇಡಿ. ನಿಮ್ಮ ಒಂದು ಒಳಗಡೆ ಏನಿದೆ ಅದಕ್ಕೆ ಸತ್ಯನ ನೀವು ಒಪ್ಕೊಳ್ಬೇಕು. ಆಚೆ ನೋಡ್ಬಿಟ್ಟು ಓಕೆ, ಇವಾಗ ನಿಮಗಿದು ಪ್ಲಾಸ್ಟಿಕ್ ಅಂತ ಗೊತ್ತು, ನಿಮಗೆ ಪ್ಲಾಸ್ಟಿಕ್ ಅಂತ ಗೊತ್ತಿಲ್ಲದಲೇ ನಂಬಿಟ್ಟು ಓಕೆ ಅದು ರಿಯಲ್ ಆಗಿ ಇಟ್ಟಿದ್ದಾರೆ ಮೇಡಮ್, ಇದು ರಿಯಲ್ ಗಿಡ ಅಂತ ಅಂದರೆ ನನ್ನ ತಪ್ಪ ನಿಮ್ಮ ತಪ್ಪ, ರೈಟ್? ಸೊ ಅದನ್ನೇ ಇಲ್ಲಿ ಕಾಳಿ ಮಹಾಮಾಯ ಹೇಳ್ತಾ ಇರೋದು. ಈ ಜಗತ್ತು ಅನ್ನೋದು ಒಂದು ಮಾಯ, ಈ ಮಾಯಾಜಾಲದಲ್ಲಿ ಕಳೆದು ಹೋಗಬೇಡಿ, ಓಕೆನಾ? ದಯವಿಟ್ಟು ಅದರಲ್ಲಿ ಕನ್ಸು ಕಾಣ್ತಾ ಕಾಣ್ತಾ ಹಾಗೆ ಕಳೆದು ಹೋಗ್ಬೇಡಿ. ಕನ್ಸನ್ನ ನೀವು ಜೀವಿಸ್ತಾ ಇದ್ದೀರಾ. ಸೊ ನಿಮ್ಮ ಒಂದು ಒಳಗಡೆ ಸತ್ಯ ಏನಿದೆ ಅದನ್ನ ನೀವು ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದಾಳೆ ತಾಯಿ. ಆ್ಯಂಡ್ ನಿಮ್ಮ ಹಾಕಿರೋ ಪರ್ದೆನ ತಾಯಿ ತೆಗಿತಾ ಇದ್ದಾಳೆ. I can see that. ನಿಮ್ಮ ಒಂದು ಮೇಲೆ ಏನಿತ್ತು ಅಥವಾ ನಿಮ್ಮ ಕಣ್ಣ ಮೇಲೆ ಏನು ಪರ್ದೆ ಇತ್ತು ಅದನ್ನ ತೆಗಿತಾ ಇದ್ದಾಳೆ. ಸೊ that ನೀವು ಅದೊಂದು ಸತ್ಯನ ನೋಡ್ಲಿ, ನಿಮ್ಮ ಒಳಗಿರುವಂಥ ಸತ್ಯ ಅಥವಾ ನಿಮಗೆ ಆಚೆ ಇರುವಂಥ ಸತ್ಯ ಅಥವಾ ಎಲ್ಲರ ಮುಂದೆ ಏನೇನೆಲ್ಲ ಸತ್ಯ ನೋಡೋಕಿದೆ ಅದನ್ನೆಲ್ಲ ನೋಡ್ಲಿ ಅಂತ ಬಿಟ್ಟು ಆ ತಾಯಿ ಅದೊಂದು ಪರ್ದೆನ ತೆಗಿತಾ ಇದ್ದಾಳೆ. ಸೊ ಈ ಆಷಾಢದಲ್ಲಿ ಮಹಾಕಾಳಿ ನಿಮಗೆ ಬರೀ ನಿಮ್ಮ ಪಾತ್ನ ಕ್ಲಿಯರ್ ಮಾಡ್ತಿಲ್ಲ, ಬಟ್ ನಿಮ್ಮ ಒಂದು ಓನ್ ಫೈರ್ಗೆ ನಿಮಗೆ ಕಾಲಿಡೋದಕ್ಕೆ ಹೇಳ್ತಾ ಇದ್ದಾಳೆ. ಅಂತಂದರೆ ನಿಮ್ಮ ಒಂದು ಸತ್ಯಕ್ಕೆ. ಇವಾಗ you are rising through destruction. ನಿಮ್ಮ ಒಂದು ಏನ್ಷಿಯಂಟ್ ಪವರ್ ಏನಿದೆ ಅದನ್ನು ನೆನಪಿಸ್ಕೊಳ್ತೀರಾ. ನಾನು ಹೇಳ್ದಾಗೆ ಲೈಕ್ ಆಟೋಮೆಟಿಕ್ಕಾಗಿ ದೇವ್ರುಗಳ ಬಗ್ಗೆ ನಾಲೆಡ್ಜ್ ಬರುವಂಥದ್ದು ಈ ಥರ ಎಲ್ಲ ಆಗುತ್ತೆ. ಆ್ಯಂಡ್ ಡಿವೈನ್ ಮದರ್ ಏನಿದ್ದಾರೆ, ನಮ್ಮ ಒಂದು ತಾಯಿ ಏನಿದ್ದಾಳೆ, ನಮ್ಮ ಒಂದು ಶಕ್ತಿ ಏನಿದ್ದಾಳೆ, ಅವಳು ನಿಮ್ಮ ಜೊತೆ ಇದ್ದಾಳೆ. ಪ್ರತಿ ಒಂದು ಶ್ಯಾಡೋಲು, ಪ್ರತಿ ಒಂದು ಬೆಳಕಲ್ಲೂ ನಿಮ್ಮ ಜೊತೆ ಇದ್ದೇ ಇರ್ತಾಳೆ, ನೆರಳಲ್ಲೂ ಬೆಳಕಲ್ಲೂ ಇದ್ದೇ ಇರ್ತಾಳೆ. ಅಕಸ್ಮಾತ್ ಈ ರೀಡಿಂಗ್ ರೆಸೊನೇಟ್ ಆಗಿದ್ರೆ don't forget to like, comment your experience and share this the fellow spiritual warrior. Jai Mahakali. Until next time, stay fierce, stay sacred. Thank you, bye, take care.